ಹರೇ ರಾಮ. ಎಲ್ಲ ವೀಕ್ಷಕ ಬಂಧುಗಳಿಗೂ Abhiruchi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಜೊತೆಗೆ ನಮ್ಮ ಭಾರತೀಯ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳು ಕೂಡ. ಯುಗಾದಿ ಹಬ್ಬದ ಪ್ರಯುಕ್ತ ನಾವೊಂದು ಸುಂದರವಾದ ರಂಗೋಲಿ ಡಿಸೈನ್ ಅನ್ನ ನೋಡೋಣ. ಯುಗಾದಿ ಹಬ್ಬಕ್ಕೇನೆ ಹಾಕೋ ರಂಗೋಲಿ ಇದು. ಎಲ್ಲ ನಾವು ಪ್ರತಿಯೊಂದು ನಮ್ಮ ಆಚರಣೆಗಳಿಗೂ ಹಬ್ಬ ಹುಣ್ಣಿಮೆಗಳಿಗೂ ಬೇರೆ ಬೇರೆದೇ ರಂಗೋಲಿಗಳು ಡಿಸೈನ್ಗಳು ಇದೆ. ಈಗ ನಾನು ಯುಗಾದಿ ಹಬ್ಬದಲ್ಲಿ ಹಾಕೋ ಒಂದು ರಂಗೋಲಿ ಡಿಸೈನ್ ಅನ್ನ ತೋರಿಸ್ತೀನಿ. ಹೊಸ ವರ್ಷ ಅಲ್ವಾ? ಹೊಸ ವರ್ಷ ಅಂದ್ರೆ ಪ್ರಕೃತಿನಲ್ಲಿ ಕೂಡ ಹೊಸತನ ಮೂಡಿರುತ್ತೆ. ಗಿಡ ಮರಗಳೆಲ್ಲ ಹಣ್ಣೆಲೆಗಳನ್ನೆಲ್ಲ ಉದುರಿಸಿ ಹೊಸ ಚಿಗುರು, ಹಣ್ಣು, ಕಾಯಿ, ಹೂಗಳೊಂದಿಗೆ ಪ್ರಕೃತಿ ಸುಂದರವಾಗಿ ಆಗಿರುತ್ತೆ. ಆ ಒಂದು ಎಲೆ ಹೂವುಗಳಿಗೆ ಸಂಬಂಧಪಟ್ಟಿರೋದೇ ಒಂದು ರಂಗೋಲಿ ಡಿಸೈನ್ ಇವತ್ತು ನಾನು ಬಿಡಿಸ್ತಾ ಇರೋದು. ನೋಡೋಣ ಬನ್ನಿ. ಈಗ ಇದು ಚುಕ್ಕಿ ರಂಗೋಲಿ, 7 ಚುಕ್ಕಿನಿಂದ 4 ಚುಕ್ಕಿ. ಈ ರಂಗೋಲಿನ ಎಷ್ಟು ದೊಡ್ಡ ಕೂಡ ಮಾಡ್ಕೋಬಹುದು. ಈಗ ನಾನು ಚಿಕ್ಕದಾಗಿ ಮನೆ ಮುಂದ್ಗಡೆ ಹೊರ ಅಂಗಣದಲ್ಲಿ ಹಾಕೊಳ್ಬೋದು, ದೇವ್ರ ಮುಂದೆ ಹಾಕೋಬಹುದು. ಆ ಒಂದು ರಂಗೋಲಿನ ಬಿಡಿಸಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನೀಗ ಚುಕ್ಕಿ ಇಟ್ಕೋತೀನಿ. ಇದು 7 ಚುಕ್ಕಿ 4, 7ರಿಂದ 4. ಹೀಗೆ 2 ಚುಕ್ಕಿ ಮಧ್ಯದಲ್ಲಿ ಮತ್ತೊಂದು ಚುಕ್ಕಿ ಇಟ್ಟಿದ್ದೀನಿ. 7ರಿಂದ 4 ಚುಕ್ಕಿ ಅಂದ್ರೆ ಗೊತ್ತಾಗುತ್ತೆ ಅಂತ ಅನ್ಕೊಂಡಿದೀನಿ. ನೋಡಿ, ಚುಕ್ಕಿ ರಂಗೋಲಿ ಇದು. ಹೀಗೆ 7ರಿಂದ 4 ಚುಕ್ಕಿನ 2 ಚುಕ್ಕಿ ಮಧ್ಯದಲ್ಲಿ ಹೀಗೆ ಒಂದ್ ಚುಕ್ಕಿ ಇಡ್ತಾ 4ಕ್ಕೆ ಬಂದು ನಿಲ್ಸಿದೀನಿ. ಹೀಗೆ ಎದುರು ಭಾಗದಲ್ಲಿ ಕೂಡ ಹಾಕ್ಕೋಬೇಕು. 7 ಚುಕ್ಕಿ 4 ಸಾಲು ಚುಕ್ಕಿಯನ್ನು ನಾನೀಗ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈ ರಂಗೋಲಿನ ಹೇಗ್ ಬಿಡಿಸೋದು ಅಂತ ನೋಡೋಣ. ಮಧ್ಯ ಚುಕ್ಕಿ ಇರುತ್ತಲ್ವಾ, 7ರಿಂದ 4 ಅಂದ್ರೆ ಮಧ್ಯ ಚುಕ್ಕಿ 4ನೇದಾಗುತ್ತೆ. 4ನೇ ಚುಕ್ಕಿನಲ್ಲಿ ಈಗ ಒಂದು ಹೂ ಬಿಡಿಸ್ಕೋಬೇಕು. ಹೀಗೆ ಅದರ ಎದುರು ಭಾಗದ ಚುಕ್ಕಿಗೆ ಈಗ ಈ ರೀತಿ ಡಿಸೈನ್ ಮಾಡ್ತಾ ಹೋಗ್ಬೇಕು ನೋಡಿ. ಹೀಗೆ ಅದರ ಎದುರುಗಡೆ ಚುಕ್ಕಿಗೆ ಮಾಡ್ತಾ ಹೋಗ್ಬೇಕು ಈ ರೀತಿ. ತುಂಬಾ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಈಗ ಒಂದು ಸ್ಟೆಪ್ ಆಯ್ತು, ಆಯ್ತಾ? ಒಂದು ಹೂವು ರೆಡಿ ಆಯ್ತು. ಅರಿಶಿನ ಕುಂಕುಮವನ್ನ ಹಾಕೊಳ್ಳೋಣ, ಆಯ್ತಾ? ಈಗ ಮುಂದೆ ಮಾಡೋಣ. ಇಲ್ಲಿದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಮಾಡ್ಕೋಬೇಕು ನೋಡಿ, ತೋರಿಸ್ತೀನಿ. ಹೀಗೆ ಹೀಗೆ ಮಾಡ್ತಾ ಹೋದ್ರೆ ಯಾವುದೇ ಗೊಂದಲ ಆಗಲ್ಲ, ಎಲ್ಲಿ ಮಾಡಿದೆ ಎಲ್ಲಿ ಬಿಟ್ಟೆ ಅಂತ. ಎಲ್ಲ ಹೂಗಳು ನೀಟಾಗಿ ಬರುತ್ತೆ ನೋಡಿ. ಆಯ್ತಾ? ಈಗ ನೋಡಿ, ಎಲ್ಲ ಸುತ್ತಲೂ ಇರೋ ಚುಕ್ಕೆಗೆಲ್ಲ ಹೂವಿನ ಎಸಳುಗಳನ್ನ ಮಾಡ್ಕೋಬೇಕು ಈ ರೀತಿ. ಎಲ್ಲ ಎಸಳುಗಳನ್ನು ಮಾಡ್ಕೋಬೇಕೀಗ. ಎಲ್ಲ ಒಂದೇ ಕಡೆ ಹೀಗೆ ತಿರುಗಿ ಬಂದಿರುತ್ತೆ ನೋಡಿ. ಹೀಗೆ ಆಯ್ತಲ್ವಾ? ಇದೊಂದು ಸ್ಟೆಪ್. ಈಗ ಇದಕ್ಕೆಲ್ಲಾನು ಇಲ್ಲಿ ಒಳಗಡೆ ಮಾಡಿದೀವಲ್ವಾ, ಅದೇ ರೀತಿ ಮಾಡ್ಕೋಬೇಕು.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರಂಗೋಲಿ. ಈ ರಂಗೋಲಿ ಅಂದ್ರೆ ಎಷ್ಟು ದೊಡ್ಡ ಬೇಕಾದ್ರೂ ದೊಡ್ಡ ಮಾಡ್ಕೊಳ್ಬೋದು ಇದನ್ನ. ನಾನೀಗ 7ರಿಂದ 4 ಚುಕ್ಕಿ ಹಾಕಿದ್ದೀನಿ. ನೆಕ್ಸ್ಟ್ ದೊಡ್ಡ ಮಾಡುವಾಗ ಚುಕ್ಕಿ ಹಾಕೋದ್ ಬೇಕಾಗಲ್ಲ, ಹಾಗೇನೆ ಒಂದ್ ಹೂವಿಗೆ ಮತ್ತೊಂದು ಹೂವನ್ನ ಬೆಳೆಸ್ತಾ ಹೋಗ್ಬೋದು. ಅದನ್ನ ಹೇಗೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನನ್ನ ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ. ಈಗ ನೀವು ಹಬ್ಬಕ್ಕೆ ಇಷ್ಟು ಕಲ್ತ್ಕೊಂಡು ಹಾಕಿ ಚೆನ್ನಾಗಿರುತ್ತೆ. ನಾನು ಕೂತ ಎಲ್ಲಿ ಕೂತ್ಕೊಂಡಿದ್ದೀನೋ ಅಲ್ಲಿಂದಾನೇ ಹಾಕ್ತಾ ಇದ್ದೀನಿ. ರಂಗೋಲಿ ಕಾಂಪಿಟೇಷನ್ಗಳಲ್ಲೆಲ್ಲ ಆಗಿರುತ್ತೆ, ಒಬ್ರ ಪಕ್ಕ ಒಬ್ರಿಗೆ ಕೊಟ್ಟಿರ್ತಾರೆ, ಅವ್ರವ್ರ ಜಾಗದಲ್ಲೇ ಕುತ್ಕೊಂಡು ಹಾಕ್ಬೇಕು. ಅದು ಕೂಡ ಒಂದು ಕಲೆ. ಈಗ ನೋಡಿ ಗೊತ್ತಾಗಿದೆ ಅನ್ಕೋತೀನಿ ಎಷ್ಟು ಹೂಗಳಿದೆ ಗೊತ್ತಾಗತ್ತಾ? ಚೆನ್ನಾಗಿದೆ ಅಲ್ವಾ? ತುಂಬಾ ಸಿಂಪಲ್ ಆಗಿರೋ ಯುಗಾದಿ ಹಬ್ಬಕ್ಕೆ ಹಾಕೊಳ್ಳುವಂತ ರಂಗೋಲಿ ಇದು. ತುಂಬಾ ಗ್ರ್ಯಾಂಡ್ ಆಗು ಕಾಣಿಸುತ್ತೆ. ಇದಕ್ಕೆ ಕಲರ್ ಕೂಡ, ಈ ಹೂಗಳಿಗೆ ಕಲರ್ ಕೂಡ ಹಾಕೋಬಹುದು. ನಾನೀಗ ಅರಿಶಿನ ಕುಂಕುಮ ಅಷ್ಟೇ ಹಾಕಿ ತೋರಿಸಿದ್ದೀನಿ, ಕಲರ್ ಕೂಡ ಹಾಕೋಬಹುದು. ಯುಗಾದಿ ಹಬ್ಬಕ್ಕೆ ಹಾಕುವಂತ ಹೂವಿನ ರಂಗೋಲಿ ರೆಡಿ. ಈಗ ಇದನ್ನ ಸುತ್ತಲೂ ಒಂದ್ ಹೂವಿಗೆ ಮತ್ತೊಂದು ಹೂವನ್ನ ಬೆಳೆಸ್ತಾ ಬೆಳೆಸ್ತಾ ಎಷ್ಟು ದೊಡ್ಡ ಬೇಕಾದ್ರೂ ನಾವು ಹಾಕೋಬಹುದು. ಅದನ್ನ ನಾನು ನಿಮ್ಗೆ ಮತ್ತೆ ತೋರಿಸ್ತೀನಿ. ಈಗ ನೀವು ಈ ಹಬ್ಬಕ್ಕೆ ಇಷ್ಟನ್ನ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಈ ರಂಗೋಲಿ ಇಷ್ಟ ಆಗಿದ್ರೆ ನೀವು ಈ ರಂಗೋಲಿಯನ್ನ ಯುಗಾದಿ ಹಬ್ಬಕ್ಕೆ ಹಾಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿಯ ಶುಭಾಶಯವನ್ನು ಹೇಳ್ತಾ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.